ಬೆಂಗಳೂರಿನಲ್ಲಿ ಭಾರೀ ಮಳೆಯಾಗ್ತಿದ್ದು ಹಲವೆಡೆ ಜನಜೀವನ ಅಸ್ತವ್ಯಸ್ತವಾಗಿರೋದು ನಮಗೆಲ್ಲ ಗೊತ್ತೇ ಇದೆ. ಅನೇಕ ಕಡೆಗಳಲ್ಲಿ ರಸ್ತೆಗಳು ಜಲಾವೃತವಾಗಿದ್ದರೆ ಇನ್ನು ಕೆಲವೆಡೆ ಮನೆಗಳಿಗೆ ನೀರು ನುಗ್ಗಿ ಸಮಸ್ಯೆ ಎದುರಾಗಿದೆ. ಈ ನಡುವೆ ಕಳೆದ ಮೂರು ದಿನಗಳಿಂದ ಸುರಿತಿರೋ ಮಳೆಗೆ ವ್ಯಾಪಾರ ವಹಿವಾಟು ಕೂಡ ನೆಲ ಕಚ್ಚಿದೆ. ಹೌದು ವೀಕ್ಷಕರೇ, ರಾಜಧಾನಿಯ ಮಾರ್ಕೆಟ್ಗಳು ಬಿಕೋ ಅಂತಿವೆ. ತರಕಾರಿ, ಹಣ್ಣು, ಹೂ ಖರೀದಿಗೆ ಬರ್ತಿದ್ದ ಜನರು ಮಳೆಯಿಂದಾಗಿ ಹೊರಗೆ ಬರ್ತಿಲ್ಲ. ಇತ್ತ ಗ್ರಾಹಕರು ಇಲ್ಲದೆ ಮಳೆಯಲ್ಲಿ ವ್ಯಾಪಾರವೂ ಆಗದೆ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಇನ್ನು ಸದಾ ಜನರಿಂದ ತುಂಬಿರ್ತಿದ್ದ ಚಿಕ್ಕಪೇಟೆಯಲ್ಲಿಯೂ ವ್ಯಾಪಾರ ವಹಿವಾಟು ಕಡಿಮೆಯಾಗ್ಬಿಟ್ಟಿದೆ. ಹಿಂದಿನ ಒಂದು ವಾರ ಭಾರತ ಹಾಗೂ ಪಾಕಿಸ್ತಾನ ಸಂಘರ್ಷದ ಹಿನ್ನೆಲೆ ವ್ಯಾಪಾರ ಸ್ವಲ್ಪ ಡಲ್ ಆಗಿತ್ತು. ಆದ್ರೀಗ ಮಳೆ ಬರ್ತಿರೋದ್ರಿಂದ ಜನರ ಸುಳಿವೇ ಇಲ್ಲ. ಮಳೆಯಿಂದ ವ್ಯಾಪಾರಸ್ಥರಿಗಷ್ಟೇ ಸಂಕಷ್ಟವಾಗಿಲ್ಲ ವೀಕ್ಷಕರೇ, ಆಟೋ ಹಾಗೂ ಟ್ಯಾಕ್ಸಿ ಚಾಲಕರಿಗೂ ದೊಡ್ಡ ಹೊಡೆತ ಬಿದ್ದಿದೆ. ರಸ್ತೆಗಳ ಮೇಲೆ ನೀರು ತುಂಬಿರೋದ್ರಿಂದ ಆಟೋ ಟ್ಯಾಕ್ಸಿ ಓಡಿಸೋದು ಕಷ್ಟ. ಜೊತೆಗೆ ಬುಕ್ಕಿಂಗ್ ಪ್ರಮಾಣ ಕೂಡ ತುಂಬಾ ಕಡಿಮೆಯಾಗಿದೆಯಂತೆ. ಮನೆ, ಅಂಗಡಿ, ಮಾರುಕಟ್ಟೆಗಳಿಗೆ ನೀರು ನುಗ್ಗಿ ಅವಾಂತರ ಒಂದೆಡೆಯಾದ್ರೆ ಮತ್ತೊಂದೆಡೆ ವ್ಯಾಪಾರ ವಹಿವಾಟು ಇಲ್ಲದೆ ಸಂಕಷ್ಟ ಶುರುವಾಗಿದೆ. ಒಟ್ಟಿನಲ್ಲಿ ರಾಜಧಾನಿಗೆ ಮುಂಗಾರು ಪೂರ್ವ ಮಳೆಯಿಂದ ದೊಡ್ಡ ಸಂಕಷ್ಟ ತಂದಿದೆ.